ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ವಾರಾಹಿ ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೆಪ್ಟೆಂಬರ್ ತಿಂಗಳಲ್ಲಿ ಹುಣ್ಣಿಮೆ ಯಾವ ದಿನ ಬಂದಿದೆ, ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ಹುಣ್ಣಿಮೆಯಂದು ಈ ಸಣ್ಣ ಕೆಲಸವನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಹಣ ಅಯಸ್ಕಾಂತದಂತೆ ಎಳೆದು ತರುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಹಣಕ್ಕೋಸ್ಕರ ಕಷ್ಟಪಡ್ತಾ ಇದ್ರ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರಾಗಲಿ, ಸಂಬಂಧಿಸಿದ ಯಾವುದೇ ಒಂದು ಕಷ್ಟಗಳಿದ್ರು ತೊಂದರೆಗಳಿದ್ರೂ ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮಗೆ ಹುಣ್ಣಿಮೆ ದಿನ ವಾರಾಹಿ ದೇವಿಗೆ ಹುಣ್ಣಿಮೆ, ಅಮಾವಾಸ್ಯೆ ಹಾಗೆಯೇ ಪಂಚಮಿ, ಅಷ್ಟಮಿ ದಿನಗಳಲ್ಲಿ ಮಾಡುವಂತಹ ಪೂಜೆಗಳಾಗ್ಬೋದು, ವ್ರತಗಳಾಗ್ಬೋದು, ಮಂತ್ರಗಳಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನಾವು ಈ ದಿನ ಹುಣ್ಣಿಮೆ ದಿನ ನಾವು ವಾರಾಹಿ ದೇವಿಯನ್ನು ನೆನೆದು ಈ ಚಿಕ್ಕ ಕೆಲಸವನ್ನು ಮಾಡಬೇಕಾಗತ್ತೆ. ನಂತರ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ ಮಂತ್ರನೂ ಅಷ್ಟೇ, ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಮಂತ್ರವನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಹಾಗಾದರೆ ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಪೂರ್ಣಿಮಾ ಅಥವಾ ಹುಣ್ಣಿಮೆಯನ್ನು ಮಂಗಳಕರ ದಿನ ಅಂತಲೇ ಹೇಳ್ತೀರಿ. ಈ ದಿನ ಭಗವಾನ್ ವಿಷ್ಣುವಿನ ಆರಾಧನೆಗೆ ಮೀಸಲಾಗಿರುತ್ತೆ. ಜನರು ಈ ದಿನದಂದು ಉಪವಾಸವನ್ನು ಕೂಡ ಆಚರಿಸ್ತಾ ಇರ್ತಾರೆ ಮತ್ತು ಭಗವಾನ್ ವಿಷ್ಣುಗೆ ಬಹಳನೇ ಭಕ್ತಿ ಮತ್ತು ಸಮರ್ಪಣೆಯನ್ನು ಕೂಡ, ಪ್ರಾರ್ಥನೆಯನ್ನು ಕೂಡ ಸಮರ್ಪಿಸ್ತಾ ಇರ್ತಾರೆ. ಈ ದಿನ ಸಾಕಷ್ಟು ಜನರು ಸತ್ಯನಾರಾಯಣ ಪೂಜೆಯನ್ನು ಕೂಡ ನೆರವೇರಿಸ್ತಾ ಇರ್ತಾರೆ. ಹುಣ್ಣಿಮೆ ದಿನವನ್ನು ಪೌರ್ಣಿಮೆ ಅಥವಾ ಪೂರ್ಣಿಮಾ ಅಂತಲೂ ಕರೀತಾರೆ. ಹುಣ್ಣಿಮೆಯನ್ನು ತನ್ನದೇ ಆದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿರುತ್ತೆ. ಈ ದಿನ ಹುಣ್ಣಿಮೆ ಚಂದ್ರನ ಕಿರಣಗಳು ತನ್ನದೇ ಆದ ಪಾವಿತ್ರತೆಯನ್ನು ಮತ್ತು ದೈವಿಕ ಶಕ್ತಿಯನ್ನು ಕೂಡ ಪಡೆದಿರುತ್ತೆ. ಪೂರ್ಣಿಮಾ ತಿಥಿಯಂದು ಚಂದ್ರನನ್ನು ಪೂಜಿಸೋದಾಗಲಿ ಅಥವಾ ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡೋದಾಗಲಿ ಅಥವಾ ಚಂದ್ರನ ಬೆಳಕಲ್ಲಿ ನೀರನ್ನು ಇಟ್ಟು ಆ ನೀರನ್ನು ನಾವು ಕುಡಿಯೋದಾಗಲಿ ಅಥವಾ ನೀರನ್ನು ಸ್ನಾನದಕ್ಕಾಗಲೂ ಬಳಸೋದ್ರಿಂದ ಚಂದ್ರ ದೋಷ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅನ್ನೋದಾದರೆ, ಸೆಪ್ಟೆಂಬರ್ 17ನೇ ತಾರೀಕು ನಮಗೆ ಬೆಳಗ್ಗೆ 11:44 ಮಂಗಳವಾರ ನಮಗೆ ಪ್ರಾರಂಭ ಆಗುತ್ತೆ. ಇನ್ನು ಸೆಪ್ಟೆಂಬರ್ 18ನೇ ತಾರೀಕು ಬುಧವಾರ ಬೆಳಗ್ಗೆ 8:04 ಮುಕ್ತಾಯ ಆಗುತ್ತೆ. ಆದರೆ ಸೂರ್ಯೋದಯದ ಗಣನೆಗೆ ತಗೊಂಡು ನಾವು ಬುಧವಾರದ ದಿನ ಅಂದರೆ 18ನೇ ತಾರೀಕು ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಆದರೆ ನಮಗೆ ವಾರಾಹಿ ದೇವಿಯನ್ನು ನಾವು ಪೂಜೆ ಮಾಡೋದಾಗಲಿ ಅಥವಾ ವಾರಾಹಿ ದೇವಿಗೆ ಮಂತ್ರಗಳನ್ನು ಹೇಳ್ಕೊಳ್ಳೋದು, ವ್ರತವನ್ನು ಮಾಡೋದು ಕೂಡ ರಾತ್ರಿಯ ಸಮಯದಲ್ಲಿ ತುಂಬಾ ಶಕ್ತಿ ಇರುತ್ತೆ ಅಮ್ಮನಿಗೆ.
ಹಾಗಾಗಿ ನಾವು 17ರ ರಾತ್ರಿ ನೀವು ಅಂದರೆ ನಾಳೆ ರಾತ್ರಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಈ ರೀತಿಯ ಕೆಲಸವನ್ನು ಮಾಡೋದ್ರಿಂದ ಹಣದ ಆಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಅಕಸ್ಮಾತ್ ನಿಮಗೆ ನಾಳೆ ಮಾಡೋಕ್ಕಾಗಲಿಲ್ಲ ಅಂದರೆ ಬುಧವಾರ ರಾತ್ರಿ ಕೂಡ ಮಾಡ್ಬೋದು. ಅಂದರೆ ನಮಗೆ ಬುಧವಾರ ಕೂಡ ನಮಗೆ ಹುಣ್ಣಿಮೆ ಇರುತ್ತೆ, ಅದರ ಪವರ್ ಇರುತ್ತೆ. ಹಾಗಾಗಿ ನೀವು ಮಂಗಳವಾರ ರಾತ್ರಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮಂಗಳವಾರ ರಾತ್ರಿ ಆಗಲಿಲ್ಲ ಅನ್ನೋರು ಬುಧವಾರ ರಾತ್ರಿ ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ಏನು ಮಾಡಬೇಕು ಅನ್ನೋದಾದರೆ ಇದಕ್ಕೆ ಒಂದು ಗಾಜಿನ ಲೋಟ ಬೇಕಾಗತ್ತೆ. ಇಲ್ಲ ಅಂದರೆ ಟ್ರಾನ್ಸ್ಪರೆಂಟ್ ಲೋಟ ಬರುತ್ತಲ್ಲ, ಅದನ್ನು ಕೂಡ ತೊಗೊಬೋದು. ಆದಷ್ಟು ನೀವು ಗಾಜಿನ ಲೋಟವನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಗಾಜಿನ ಲೋಟದಲ್ಲಿ ಶುದ್ಧವಾದ ನೀರನ್ನು ಕೂಡ ತೊಗೊಬೇಕಾಗತ್ತೆ. ಒಂದು ಮುಕ್ಕಾಲ್ಗಿಂತ ಸ್ವಲ್ಪ ಜಾಸ್ತಿ ಆಗೋಷ್ಟು ಇಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ನಾನಿಲ್ಲಿ ಅರಿಶಿಣ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ತುಳಸಿ ದಳಗಳನ್ನು ಕೂಡ ಹಾಕ್ಕೊಬಹುದು. ಒಂದು ಅಥವಾ ಎರಡು ತುಳಸಿ ದಳಗಳನ್ನು ಹಾಕಬೇಕಾಗತ್ತೆ. ನಂತರ ಒಂದು ಏಲಕ್ಕಿ ಕಾಯಿ, ಆ ಏಲಕ್ಕಿ ಕಾಯಿ ಮೇಲ್ಗಡೆ ಸ್ವಲ್ಪ ಸಿಪ್ಪೆ ತೆಗೆದು ನಾವು ಏಲಕ್ಕಿ ಕಾಯಿನ ಇದರೊಳಗಡೆ ಹಾಕಬೇಕಾಗತ್ತೆ. ಹಾಗೆ ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ಸಿಪ್ಪೆ ತೆಗೆದು ಏಲಕ್ಕಿ ಕಾಯಿನ ಹಾಕಬೇಕಾಗತ್ತೆ. ನಂತರ ನಾನಿಲ್ಲಿ ಹೂವು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಪಾರಿಜಾತ ಹೂವು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಹೂವು ಇರುತ್ತೆ ನೋಡಿ ಅದನ್ನು ತೊಗೊಳ್ಳಿ. ಇದೇ ತೊಗೊಬೇಕು ಅಂತ ಇರಲಿಲ್ಲ. ರೋಸ್ ಆದರೂ ತೊಗೊಳ್ಳಿ, ಇಲ್ಲ ಸೇವಂತಿಗೆ ತೊಗೊಳ್ಳಿ, ಇಲ್ಲ ಮಲ್ಲಿಗೆ ಹೂವು ತೊಗೊಳ್ಳಿ. ನಿಮ್ಮ ಮನೇಲಿ ಯಾವ ಹೂವು ಅವೈಲಬಲ್ ಇರುತ್ತೆ, ಯಾವ ಹೂವು ನಿಮ್ಮ ಮನೇಲಿ ಇರುತ್ತೆ ನೋಡಿ, ಆ ಹೂವನ್ನೇ ತೊಗೊಬೋದು. ನನಗಿಲ್ಲಿ ಪಾರಿಜಾತ ಇತ್ತು, ಅದಕ್ಕೋಸ್ಕರ ನಾನಿಲ್ಲಿ ಪಾರಿಜಾತ ಹೂವು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪಚ್ಚ ಕರ್ಪೂರ ಬೇಕಾಗುತ್ತೆ. ಆದರೆ ನಮ್ಮ ಮನೆಯಲ್ಲೂ ಪಚ್ಚ ಕರ್ಪೂರ ಇರಲಿಲ್ಲ, ಹಾಗಾಗಿ ಮಾಮೂಲಿ ಕರ್ಪೂರನೇ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಆದಷ್ಟು ನೀವು ಪಚ್ಚ ಕರ್ಪೂರವನ್ನು ಯೂಸ್ ಮಾಡಿ. ಹಾಗಾಗಿ ಪಚ್ಚ ಕರ್ಪೂರ ಮಹಾಲಕ್ಷ್ಮಿಗೆ ತುಂಬಾ ಆಕರ್ಷಣೆ ಮಾಡುವಂಥ ಶಕ್ತಿ ಪಚ್ಚ ಕರ್ಪೂರಕ್ಕಿರುತ್ತೆ. ನಾವು ತುಂಬ ಸಲ ಹೇಳ್ತಾ ಇರ್ತೀನಿ, ಪಚ್ಚ ಕರ್ಪೂರವನ್ನು ತುಂಬ ಈ ರೀತಿಯ ರೆಮಿಡಿಗಳಿಗೆ ಯೂಸ್ ಮಾಡ್ತಾ ಇರ್ತೀರಿ. ಆದರೆ ಪಚ್ಚ ಕರ್ಪೂರ ತುಂಬಾ ಒಳ್ಳೆಯದು. ಪಚ್ಚ ಕರ್ಪೂರ ಇದ್ದರೆ ಯೂಸ್ ಮಾಡಿ, ಇಲ್ಲವೇ ಇಲ್ಲ ಅನ್ನೋರು ಮಾತ್ರ ಮಾಮೂಲಿ ಕರ್ಪೂರವನ್ನು ಕೂಡ ಯೂಸ್ ಮಾಡ್ಬೋದು. ಅರಿಶಿನ ಹಾಕ್ಬೋದು, ಏಲಕ್ಕಿ ಕಾಯಿ ಹಾಕ್ಬೋದು, ಹಾಗೆಯೇ ತುಳಸಿ ದಳ ಹಾಕ್ಬೋದು. ಎಲ್ಲವೂ ಮಂಗಳಕರವಾದ ವಸ್ತುಗಳೇ, ಎಲ್ಲವೂ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದೆಲ್ಲದಕ್ಕೂ ಇರುತ್ತೆ. ಹಾಗಾಗಿ ನೀವು ರಾತ್ರಿ ಅಂದರೆ ಅದು ನಾಳೆ ಮಂಗಳವಾರ ಇರುತ್ತೆ, ಮಂಗಳವಾರ ರಾತ್ರಿ ನೀವು ಅಂದರೆ 6 ಗಂಟೆ ನಂತರ ಪೂಜೆ ಮಾಡೋ ಸಮಯದಲ್ಲಿ ದೇವ್ರ ಮನೇಲಿ ಇದನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ನಾಳೆ ಆಗಲಿಲ್ಲ ಅಥವಾ ಪೀರಿಯಡ್ಸ್ ಆಗಿ 5ನೇ ದಿನ ನಾಳೆ ಆಗಿತ್ತು ಅಥವಾ ನಾಳೆ ನಾನು ಮನೇಲಿ ಇರಲಿಲ್ಲ ಅನ್ನೋರು ನೀವು ನಾಡ್ದ ಬುಧವಾರ ರಾತ್ರಿ ಕೂಡ 6 ಗಂಟೆ ನಂತರನೇ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒಂದು ಗಾಜಿನ ಲೋಟದಲ್ಲಿ ಇಷ್ಟೂ ವಸ್ತುಗಳನ್ನು ಹಾಕಿ ನೀವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಅಮ್ಮನ ಮಂತ್ರವನ್ನು ನೀವು ಒಂದು 5 ನಿಮಿಷಗಳ ಕಾಲ, 10 ನಿಮಿಷಗಳ ಕಾಲ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ವಾರಾಹಿ ಅಮ್ಮನನ್ನು ನೆನೆದು, ಅಮ್ಮ ನನಗೆ ಹಣ ಆಕರ್ಷಣೆ ಆಗೋ ಆಗಲಿ, ನಮ್ಮ ಮನೆಯಲ್ಲಿ ಹಣ ನಿಲ್ತಾನೇ ಇಲ್ಲ, ನೀವು ಹಣಕ್ಕೆ ಯಾವುದಕ್ಕೆಲ್ಲ ಬೇಕು, ಈಗ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ನನಗೆ ಹಣ ಬೇಕು, ಅಥವಾ ನಾನು ಸೈಟ್ ತೊಗೊಳೋದಕ್ಕೆ ಹಣ ಬೇಕು, ಅಥವಾ ನಾನು ಮನೆ ಕಟ್ತಾ ಇದ್ದೀನಿ, ಅರ್ಧಂಬರ್ಧಂ ಆಗಿದೆ, ನನಗೆ ಹಣ ಬೇಕು ಅನ್ನೋದಾಗಲಿ, ನೀವು ಹಣಕ್ಕೆ ಸಂಬಂಧಿಸಿದ್ದು ನಿಮಗೆ ಯಾವುದಕ್ಕೆ ಹಣ ಬೇಕು ಅಂತಿರಲ್ಲ, ಆ ಕೆಲಸವನ್ನು ನೀವು ನೆನಪು ಮಾಡಿಕೊಂಡು, ಅಂದರೆ ನೀವು ಮನೆ ಕಟ್ತಾ ಇರ್ತೀರ, ಈಗ ನಾನು ಮನೆ ಕಟ್ತಾ ಇದ್ದೀನಿ, ನನಗೆ ಹಣ ಬೇಕು ಅಂತ ಆ ಮನೆಯನ್ನು ಜ್ಞಾಪಕ ಮಾಡಿಕೊಂಡು ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಈ ಮಂತ್ರನೂ ಅಷ್ಟೇ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಕೂಡ ನೀವು ದೇವ್ರ ಮನೇಲಿ ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಹೇಳ್ಕೊಬೇಕಾಗತ್ತೆ. ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆ ಅರಿಶಿನ, ಕುಂಕುಮ ಹಾಗೆಯೇ ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ವಿಗ್ರಹ ಏನಾದರೂ ಇತ್ತು ಅಂದರೆ ವಿಗ್ರಹಕ್ಕೆ ನೀವು ಅರಿಶಿನ ಕುಂಕುಮದಿಂದ ಅಭಿಷೇಕವನ್ನು ಮಾಡೋದು, ಹಾಗೆಯೇ ಪಂಚಾಮೃತದ ಅಭಿಷೇಕವನ್ನು ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತು ನಿಮ್ಗೆ ಮನೇಲಿ ಫೋಟೋ ಇರಲಿಲ್ಲ ಅಥವಾ ವಿಗ್ರಹ ಇರಲಿಲ್ಲ ಅಂದರೆ ಚಿಂತೆ ಮಾಡೋದು ಬೇಡ. ಒಂದು ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ನೀವು ಅರಿಶಿನ, ಕುಂಕುಮ, ಹೂಗಳನ್ನು ಇಟ್ಟು ದೀಪದಲ್ಲೇ ಅಮ್ಮನನ್ನು ಕಾಣಬೇಕಾಗತ್ತೆ. ವಾರಾಹಿ ದೇವಿಯನ್ನು ದೀಪದಲ್ಲೇ ಪ್ರತಿಷ್ಠಾಪನೆ ಮಾಡಿ ಮೊದಲು ನೀವು ದೀಪಕ್ಕೆ ಪೂಜೆ ಮಾಡಬೇಕಾಗತ್ತೆ. ಗಂಧದ ಕಡ್ಡಿ ಹಾಗೆಯೇ ಕರ್ಪೂರದಿಂದ ಆರತಿಯನ್ನು ಬೆಳಗ್ಗೆ ನೀವು ತುಪ್ಪದ ಆರತಿಯನ್ನು ಕೂಡ ಬೆಳಗಬೇಕಾಗತ್ತೆ. ಈ ರೀತಿಯಾಗಿ ಮಾಡಿದ ನಂತರ ನೀವು ಅಲ್ಲೇ ದೇವ್ರ ಮನೇಲೆ ಕೂತ್ಕೊಂಡು ಈ ಏನು ಗಾಜಿನ ಲೋಟವನ್ನು ರೆಡಿ ಮಾಡ್ಕೊಂಡಿದ್ರಲ್ಲ ಅಷ್ಟರಲ್ಲೇ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಇದನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರವನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಮಂತ್ರ ಎಷ್ಟು ಸಾರಿ ಬೇಕಾದರೂ ಹೇಳ್ಕೊಬೋದು. ನೀವು ಇಷ್ಟೇ ಸರಿ ಹೇಳಬೇಕು ಅಂತ ಇಲ್ಲ ಸ್ನೇಹಿತರೆ. 11 ಸಾರಿ, 21 ಸಾರಿ, 108 ಸಾರಿ, ಒಂದು 5 ನಿಮಿಷ ಕಾಲ, 10 ನಿಮಿಷ ಕಾಲ ಎಷ್ಟು ಟೈಮ್ ಇರುತ್ತೆ ನೋಡಿ, ಅಷ್ಟು ಟೈಮು ನೀವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಅಮ್ಮನನ್ನು ಬೇಡ್ಕೊತ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಓಂ ಐಂ ಗ್ಲೌಂ ನಾಗಚೂಡಾಯಿ ನಮಃ. ಓಂ ಐಂ ಗ್ಲೌಂ ನಾಗಚೂಡಾಯಿ ನಮಃ. ಓಂ ಐಂ ಗ್ಲೌಂ ನಾಗಚೂಡಾಯೇ ನಮಃ ಅನ್ನೋ ಮಂತ್ರವನ್ನು ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಆ ಲೋಟ ಏನು ರೆಡಿ ಮಾಡ್ಕೊಂಡಿದ್ರಲ್ಲ, ಕರ್ಪೂರ ಹಾಗೆಯೇ ಏಲಕ್ಕಿ ಮತ್ತು ಅರಿಶಿನವೆಲ್ಲ ಹಾಕಿ ನೀವು ರೆಡಿ ಮಾಡ್ಕೊಂಡಿದ್ರಲ್ಲ, ಆ ಲೋಟವನ್ನು ಕೈಯಲ್ಲಿ ಇಟ್ಕೊಂಡು ವಾರಾಹಿ ದೇವಿಯನ್ನು ನೆನೆದು ನೀವು ಅಮ್ಮನನ್ನು ಸ್ಮರಣೆ ಮಾಡ್ತಾ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ನನ್ನ ಹಣದ ಸಮಸ್ಯೆ ಇದೆ, ಹಣದ ಸಮಸ್ಯೆಯನ್ನು ಬಗೆಹರಿಸಮ್ಮ, ನಮ್ಮ ಮನೆಗೆ ಹಣ ಅಯಸ್ಕಾಂತದಂತೆ ಹರಿದು ಬರಬೇಕು, ಆ ರೀತಿಯಾಗಿ ಮಾಡಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ ಸ್ನೇಹಿತರೆ. ಬೇಡಿಕೊಂಡು ನಂತರ ಆ ಲೋಟವನ್ನು ನೀವು ಅಲ್ಲೇ ದೇವ್ರ ಮನೇಲೇ ಇಡಬೇಕಾಗತ್ತೆ. ನೀವು ಅಕಸ್ಮಾತ್ ಮಂಗಳವಾರ ಮಾಡಿದ್ರಿ ಅಂದರೆ ಮಂಗಳವಾರ ರಾತ್ರಿ ಪೂರ್ತಿಯಾಗಿ ದೇವ್ರ ಮನೇಲೇ ಇರಲಿ.
ಬೆಳಗ್ಗೆ ಅದನ್ನು ತೆಗೆದು ಯಾವುದಾದ್ರೂ ಗಿಡಕ್ಕೆ ಹಾಕಬೇಕಾಗತ್ತೆ. ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನೀವು ದೇವ್ರ ಮನೆಗೆ ಪೂಜೆ ಮಾಡೋಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಆ ನೀರನ್ನು ತೆಗೆದು ಯಾವುದಾದ್ರೂ ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕೋದಾಗಲಿ ಅಥವಾ ಯಾವುದಾದ್ರೂ ಹೂವಿನ ಗಿಡಕ್ಕೂ ಕೂಡ ಹಾಕ್ಬೋದು. ಇಲ್ಲ ನೀನು ಮಂಗಳವಾರ ಮಾಡೋಕ್ಕಾಗಲಿಲ್ಲ, ಬುಧವಾರ ರಾತ್ರಿ ಮಾಡಿದೆ ಅನ್ನೋದಾದರೆ ನೀವು ಬುಧವಾರ ರಾತ್ರಿ ಪೂರ್ತಿಯಾಗಿ ದೇವ್ರ ಮನೆಯಲ್ಲಿ ಇರಲಿ. ಗುರುವಾರ ಬೆಳಗ್ಗೆ ನೀವು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಆ ನೀರನ್ನು ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕೋದು ಅಥವಾ ಹೂವಿನ ಗಿಡಕ್ಕೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆ ಹಣದ ಅಯಸ್ಕಾಂತದಂತೆ ಎಳೆದು ತರುತ್ತೆ. ಏನು ಕಷ್ಟ ಅಂತ ಹೇಳ್ಕೊಂಡಿರ್ತೀರಲ್ಲ ಅಮ್ಮನ ಹತ್ರ, ಆ ಕಷ್ಟಗಳನ್ನೆಲ್ಲ ಅಮ್ಮ ಬಗೆಹರಿಸ್ತಾಳೆ. ಯಾರೇ ಕಷ್ಟ ಅಂತ ಅಮ್ಮ ಅಂತ ಕರೆದ್ರೆ ಸಾಕು, ಅಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತಾಳೆ. ಆದರೆ ನಿಮಗೆ ಅದರಲ್ಲಿ ನಂಬಿಕೆ ಇರಬೇಕು, ಅಮ್ಮ ನನ್ನ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅನ್ನೋ ಒಂದು ದೃಢವಾದ ನಂಬಿಕೆ ಇದ್ದರೆ ಮಾತ್ರ ಆಗುತ್ತೆ. ಯಾವುದೇ ಕೆಲಸ ಮಾಡೋದಕ್ಕೂ ನಮಗೆ ಒಂದು ನಂಬಿಕೆ ಇರಬೇಕು. ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಆಗುತ್ತೆ ಅನ್ನೋ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ಆ ಕೆಲಸ ಆಗುತ್ತೆ. ಅದರಲ್ಲೂ ವಾರಾಹಿ ದೇವಿಗೆ ಹುಣ್ಣಿಮೆ ದಿನಗಳು, ಅಮಾವಾಸ್ಯೆಯ ದಿನಗಳು, ಯಾವುದೇ ಒಂದು ನೀವು ಅಮ್ಮನನ್ನು ಬೇಡ್ತಾ ನಿಮ್ಮ ಕಷ್ಟಗಳನ್ನು ಅಮ್ಮನ ಹತ್ರ ಹೇಳ್ಕೊಳ್ಳೋದ್ರಿಂದ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಎಷ್ಟೋ ಜನರಿಗೆ ಅಮ್ಮ ಕಷ್ಟಗಳನ್ನು ಬಗೆಹರಿಸಿದ್ದಾಳೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕಷ್ಟಗಳನ್ನು ಕೂಡ ಅಮ್ಮನ ಹತ್ರ ಹೇಳ್ಕೊಳ್ಳಿ. ಅದರಲ್ಲೂ ರಾತ್ರಿ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ 6 ಗಂಟೆ ನಂತರ, ಅಂದರೆ ಕತ್ತಲೆ ಆದ ನಂತರ ನೀವು ಅಮ್ಮನನ್ನು ಪೂಜೆ ಮಾಡಬೇಕಾಗತ್ತೆ. ಅಂದರೆ ಮಂಗಳವಾರ ರಾತ್ರಿ ಪೂರ್ತಿಯಾಗಿ ನಮಗೆ ಹುಣ್ಣಿಮೆ ಇರುತ್ತೆ. ಹಾಗಾಗಿ ಹುಣ್ಣಿಮೆ, ಅದರಲ್ಲೂ ಮಂಗಳವಾರ ಕೂಡ ಬಂದಿದೆ. ಹಾಗಾಗಿ ತುಂಬಾ ಶಕ್ತಿಯುತವಾಗಿದೆ. ಆದಷ್ಟು ನೀವು ಮಂಗಳವಾರ ರಾತ್ರಿ ಮಾಡ್ಕೊಳ್ಳಿ. ಆಗಲಿಲ್ಲ ಅನ್ನೋರು ಮಾತ್ರ ನೀವು ಬುಧವಾರ ಮಾಡ್ಕೊಳ್ಳಿ. ಯಾಕೆಂದರೆ ಅಮ್ಮನಿಗೆ ಮಂಗಳವಾರ ಅಂದ್ರೂ ತುಂಬಾ ಪ್ರೀತಿ. ಅದರಲ್ಲೂ ಹುಣ್ಣಿಮೆ ಬಂದಿರೋದು ಮಂಗಳವಾರ, ಇನ್ನಷ್ಟು ನಮಗೆ ಅದ್ಭುತವಾದ ಶಕ್ತಿ ಇರುತ್ತೆ ಅಮ್ಮನಲ್ಲಿ. ಹಾಗಾಗಿ ಅಮ್ಮನನ್ನು ನೆನೆದು ನಾವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಇಷ್ಟು ದಿನ ತುಂಬಾ ಕಷ್ಟಪಡ್ತಾ ಇದ್ದೀನಿ, ನನಗೆ ಹಣದ ಸಮಸ್ಯೆ ತುಂಬಾ ಹೆಚ್ಚಾಗಿದೆ, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೇ ಮಾಡೋಕ್ಕೋದ್ರೂ ನನಗೆ ಬರೀ ಅಡೆತಡೆಗಳೇ ಹೆಚ್ಚಾಗ್ತಾ ಇದೆ, ನನ್ನ ಕೈಲಿ 1 ರೂಪಾಯಿ ಕೂಡ ಉಳಿತಾ ಇಲ್ಲ, ತುಂಬ ಕಷ್ಟಪಟ್ಟು ದುಡಿತಾ ಇದ್ದರೂ ನನಗೆ ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗಿದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರೆಲ್ಲರೂ ಈ ಹುಣ್ಣಿಮೆ ದಿನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ಅಮ್ಮನ ಹತ್ರ ನಾನು ಕೂಡ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. Thank you.